ಇದು ಜೀ ಕನ್ನಡ ನ್ಯೂಸ್ನ ಮತ್ತೊಂದು ಬಿಗ್ ಇಂಪ್ಯಾಕ್ಟ್. ತಾಯಿ ಮಗುವಿಗೆ ಹಾಲುಣಿಸೋಕೆ ಪರದಾಡಿದ ವಿಚಾರಕ್ಕೆ ಸಂಬಂಧಿಸಿದಂತೆ ನಮ್ಮ ವಾಹಿನಿ ಈ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಮಹಿಳೆಯರಿಗೆ ಆರೈಕೆ ಕೇಂದ್ರ ಬೇಕು ನಮ್ಮ ಮೆಟ್ರೋ ನಿಲ್ದಾಣಗಳಲ್ಲಿ. ಮಹಿಳಾ ಆಯೋಗದಿಂದ ನಮ್ಮ ಮೆಟ್ರೋಗೆ ಪತ್ರವನ್ನು ಬರೆಯಲಾಗಿದೆ. ಬೆಂಗಳೂರಿನ ಟ್ರಿನಿಟಿ ನಿಲ್ದಾಣದಲ್ಲಿ ನಡೆದಿದ್ದಂಥ ಘಟನೆ ಇದು. ಬಿಎಂಆರ್ಸಿಎಲ್ಗೆ ಬಿಎಂಆರ್ಸಿಎಲ್ ಎಂಡಿಗೆ ಪತ್ರವನ್ನ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಈ ಲೆಟರ್ ಅನ್ನ ಬರೀತಾರೆ. ಇಂತಿಂಥ ಸಮಸ್ಯೆಗಳಿದೆ, ಬೆಂಗಳೂರಿನ ಮೆಟ್ರೋ ನಿಲ್ದಾಣಗಳಲ್ಲಿ ಹಾಲುಣಿಸೋಕೆ ಒಂದು ಕೊಠಡಿ ಬೇಕು, ನಿಜಕ್ಕೂ ಅಗತ್ಯ ಇದೆ ಇಂಥ. ಈ ಸಂಬಂಧ ಜವಾಬ್ದಾರಿಯುತ ಮಾಧ್ಯಮವಾಗಿ ನಿಮ್ಮ Zee Kannada News ವರದಿಯನ್ನ ಪ್ರಸಾರ ಮಾಡುತ್ತೆ. ವರದಿಯಿಂದ ಎಚ್ಚೆತ್ಕೊಂಡಂತ ನಮ್ಮ ಮೆಟ್ರೋ ಈಗಾಗಲೇ ಮಹಿಳೆಯರ ಆರೈಕೆಯನ್ನ ಮಾಡೋಕೆ ಅಥವಾ ಹಾಲುಣಿಸುವಂತ ಕೊಠಡಿಗಳನ್ನ ನಿರ್ಮಾಣ ಮಾಡುವಂತ ಚಿಂತನೆ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬಿಎಂಆರ್ಸಿಎಲ್ ಎಂಡಿಗೆ ಪತ್ರವನ್ನ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಬರೆದಿದ್ದಾರೆ. ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಪತ್ರವನ್ನ ಬರೆದಿದ್ದಾರೆ. ನೋಡ್ತಾ ಇರ್ಬೋದು, ಗಮನಿಸ್ತಾ ಇರ್ಬೋದು. ಈ ಬಗ್ಗೆ ಕ್ರಮ ಕೈಗೊಳ್ಳಿ. ಗಮನಿಸಬಹುದು ನೀವು, K S R T C bus ನಿಲ್ದಾಣಕ್ಕೆ ಹೋದ್ರೂ ವ್ಯವಸ್ಥೆ ಇದೆ, ಹಾಲುಣಿಸೋಕೆ ವ್ಯವಸ್ಥೆ ಇದೆ. ಆದರೆ ಬೇರೆ ಕಡೆ ಈ ನಮ್ಮ ಮೆಟ್ರೋದಲ್ಲಿ ಬಿ ಎಂ ಆರ್ ಸಿ ಎಲ್ನ ನಮ್ಮ ಮೆಟ್ರೋ ನಿಲ್ದಾಣಗಳಲ್ಲಿ ಯಾರಾದರೂ ಮಹಿಳೆಯರು ಮಗುವನ್ನ ಎತ್ಕೊಂಡು ಬಂದ್ರೆ ಪಾಪ ಕಷ್ಟಪಡಬೇಕಾದಂಥ ಪರಿಸ್ಥಿತಿ. ಹಾಲುಣಿಸೋದು ಎಲ್ಲಿ ಕಷ್ಟ ಆಗತ್ತೆ ಅವರಿಗೆ. ಅದೇ ರೀತಿ ಬೆಂಗಳೂರಿನ ಟ್ರಿನಿಟಿ ಮೆಟ್ರೋ ನಿಲ್ದಾಣದಲ್ಲಿ ಬೆಂಗಳೂರಿನ ಟ್ರಿನಿಟಿ ಮೆಟ್ರೋ ನಿಲ್ದಾಣದಲ್ಲಿ ಒಬ್ರು ತಾಯಿ ತನ್ನ ಮಗುವಿಗೆ ಹಾಲುಣಿಸೋಕೆ ಸಿಕ್ಕಾಪಟ್ಟೆ ಕಷ್ಟಪಡ್ತಾ ಇದ್ರು. ಇದೇ ವಿಚಾರವನ್ನ ಜವಾಬ್ದಾರಿಯುತ ಮಾಧ್ಯಮವಾಗಿರುವಂತ ನಿಮ್ಮ Zee Kannada News ಮಹಿಳಾ ಆಯೋಗದ ಗಮನಕ್ಕೆ ತರುತ್ತೆ. ಈಗ ಮಹಿಳಾ ಆಯೋಗದವರು ನಮ್ಮ ಮೆಟ್ರೋ ಅಂತ ಹೇಳಿದ್ರೆ ಬಿ ಎಂ ಆರ್ ಸಿ ಎಲ್ಗೆ ಲೆಟರ್ ಅನ್ನ ಬರೆದಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಗಮನಿಸ್ತಾ ಇರ್ಬೋದು ಲೆಟರ್ನ ಪ್ರತಿಯನ್ನ. ಹಾಗೆಯೇ ಈ ಲೆಟರ್ನಲ್ಲಿ ಏನಿದೆ ಅದನ್ನು ಕೂಡ ಗಮನಿಸ್ತಾ ಹೋಗೋದಾದ್ರೆ, ಬಿ ಎಂ ಟಿ ಸಿ ಮತ್ತು K S R T C bus ನಿಲ್ದಾಣಗಳಲ್ಲಿ ಮಹಿಳೆಯರ ಆರೈಕೆ ಕೇಂದ್ರಗಳು ಈಗಾಗಲೇ ಇವೆ. ಅದರಂತೆ ನಮ್ಮ ಮೆಟ್ರೋದಲ್ಲೂ ಆಗಬೇಕು ಎನ್ನುವುದಾಗಿ ಇಲ್ಲಿ ಮನವಿಯನ್ನ ಮಾಡಿಕೊಳ್ಳಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.